ಬಂದೂಕು ಪಡೆ ಸಮರ್ಪಣೆ, ಬಂದೂಕು ಪಡೆ ಆರಿಸಿ.
ಜಮ್ಮು ಮತ್ತು ಕಾಶ್ಮೀರದ ಪೂಂಛ್ ಜಿಲ್ಲೆಯಲ್ಲಿ ಸಂಭವಿಸಿದ ಸೇನಾ ವಾಹನ ಅಪಘಾತದಲ್ಲಿ ಮೃತಪಟ್ಟಿರೋ ಕುಂದಾಪುರದ ಬೀಜಾಡಿಯ ಯೋಧ 31 ವರ್ಷದ anoop poojary ಅಂತ್ಯಕ್ರಿಯೆ ಡಿಸೆಂಬರ್ 26ರಂದು ನಡೆಯಿತು. 13 ವರ್ಷಗಳ ಹಿಂದೆ ಸೇನೆಗೆ ಸೇರಿದ ಅನೂಪ್ ಅವರು ಮರಾಠ ರೆಜಿಮೆಂಟ್ನಲ್ಲಿ ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ರು. ಅನೂಪ್ ಅವರಿಗೆ ಪತ್ನಿ ಹಾಗೂ 2 ವರ್ಷದ ಹೆಣ್ಣು ಮಗುವಿದೆ. ಪೂಂಛ್ ಜಿಲ್ಲೆಯ ಗಡಿ ನಿಯಂತ್ರಣ ರೇಖೆಯ ಬಳಿ ಸೇನಾ ವಾಹನ ಕಂದಕಕ್ಕೆ ಉರುಳಿ ಐವರು ಯೋಧರು ಮೃತಪಟ್ಟಿದ್ರು. ಮೃತಪಟ್ಟವರಲ್ಲಿ ಮೂವರು ಕರ್ನಾಟಕದವರಾಗಿದ್ದಾರೆ.
ಬಂದೂಕು ಪಡೆ ಸಮರ್ಪಣೆ, ಬಂದೂಕು ಪಡೆ ಆರಿಸಿ.
ಬೇಜಾರಾಗ್ತಾ ಉಂಟು, ಹೇಳಲಿಕ್ಕೆ ಮಾತು ಬರ್ತಿಲ್ಲ.
ನಿಮಗೆ ಪರಿಚಯ ಇದ್ದವರು?
ಹಾ, ಅಣ್ಣ ನಮ್ಮ ಮನೆ ಹತ್ರನೇ ಹಬ್ಬಕ್ಕೆ ಬಂದು ಹೋದವರು ಅಷ್ಟೇ. ಶನಿವಾರ ಡ್ಯೂಟಿಗೆ ಜಾಯಿನ್ ಆದದ್ದು. ಹೀಗಾಗಿ ಬರ್ತಾರಂತ ಅಂದ್ಕೊಂಡೇ ಇರಲಿಲ್ಲ ನಾವು. ಯಾವಾಗಲೂ ದಾರಿಲಿ ಸಿಗುವಾಗನು ನಿಲ್ಲಿಸಿ ಮಾತಾಡಿ ಹೋಗೋರು. ತುಂಬ ದುಃಖ ಆಗ್ತಾ ಉಂಟು. ಈ ಥರ ನೋಡ್ತೀವಿ ಅಂತ ಅಂದ್ಕೊಂಡಿರ್ಲಿಲ್ಲ.
ನಮ್ಮ ಊರಿನ ನಮ್ಮ ಆತ್ಮೀಯ ಸ್ನೇಹಿತ, ಮಾಧ್ಯಮದ ಮಿತ್ರರಾದ ಚಂದ್ರಶೇಖರ್ ಅವರು ನನಗೆ ಫೋನ್ ಮಾಡಿದರು. ನಾನು ಅವಾಗ ವಾಕಿಂಗ್ ಮಾಡ್ತಿದ್ದೆ. ನನ್ನ ಮಗ ನನ್ನ ಫೋನ್ ರಿಸೀವ್ ಮಾಡಿದ್ದಾರೆ. ವಿಷಯ ತಿಳಿದ ತಕ್ಷಣ ನಾವು ಅವರ ಅಣ್ಣನಿಗೆ ಫೋನ್ ಮಾಡಿದೆ. ಅವರ ಅಣ್ಣ ಶಬರಿಮಲೆ ಮಾಲೆ ಹಾಕಿದ್ದಾನೆ ಸುಮಾರು 25 ವರ್ಷಗಳ ಕಾಲ. ದೇವಸ್ಥಾನದಲ್ಲಿ ಅಶೋಕಣ್ಣ ಅಂತ ಹೇಳಿದರು. ನಾನು ಸೀದಾ ಅಲ್ಲಿಗೆ ಹೋದೆ. ವಿಷಯವನ್ನು ಹೇಳಲಿಕ್ಕೆ ಅದು ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದರೆ ಅದು ನಮಗೆ ಮಾತ್ರ ಗೊತ್ತು. ಕರೆದು ವಿಷಯವನ್ನು ಹೇಳಿದೆ. ಆದರೆ ಅವರ ಅಣ್ಣ ಹೆಸರು ಶಿವರಾಮ್ ಅಂತೇಳಿ ಅಷ್ಟು ದುಃಖದಲ್ಲಿ ಒಂದು ಮಾತು ಹೇಳ್ದ, ಅಶೋಕಣ್ಣ, ನಾನು ಇವತ್ತು ತಮ್ಮನ್ನು ಕಳ್ಕೊಂಡಿರ್ಬೋದು, ಆದರೆ ದೇಶಕ್ಕೆ ಸೇವೆಗೋಸ್ಕರ ನನ್ನ ತಮ್ಮನ್ನು ಕಳ್ಕೊಂಡಿದ್ದೀನಿ, ನನಗೆ ಹೆಮ್ಮೆ ಇದೆ ಅಶೋಕಣ್ಣ, ನೀವು ಅಳಬೇಡಿ ಅಂತೇಳಿ ನಂಗೆ ಧೈರ್ಯ ತುಂಬಿದ. ಆ ಸಂದರ್ಭದಲ್ಲಿ ನನಗೆ ಅವನಿಗೆ ಏನು ಹೇಳಬೇಕಂತ ನನಗೆ ಅರ್ಥ ಆಗಿಲ್ಲ. ತದನಂತರ ನಮ್ಮ ಊರಿನವರಿಗೆಲ್ಲರಿಗೂ ವಿಷಯ ತಿಳಿತು. ನೂರಾರು ಜನ ಇವ್ರ ಮನೆಗೆ ಬರಲಿಕ್ಕೆ ಸ್ವಲ್ಪ ಏನೋ ಒಂದು ಕಷ್ಟ, ಅವರ ಅಮ್ಮ ಎಲ್ಲ ಕಷ್ಟದಲ್ಲಿದ್ದಾರೆ, ಯಾಕಂದರೆ ಏಜ್ ಆಗಿದೆ, ಸೌಖ್ಯ ಇಲ್ಲ. ಕಡೆ ನಮ್ಮ ಮನೆಯಲ್ಲಿ ಮೀಟಿಂಗ್ ಮಾಡಿದ್ವಿ. ಮೀಟಿಂಗ್ ಮಾಡಿ ಅವ್ರ ಮನೆಯವರಿಗೆ ಹೇಗೆ ಹೇಳಬೇಕು ಅಂಥೇಳಿ ಕಡೆ ಏನೇ ಆದರೂ ಮಾಡಿ ಧೈರ್ಯ ಮಾಡಿ, ಯಾಕಂದರೆ ಅವ್ರದ್ದು ಮಿಲಿಟ್ರಿ ಅವರು ಬಂದಿದ್ದರು, ಇಬ್ಬರು ಬಂದಿದ್ದರು. ಅವರ ಜೊತೆ ಕೆಲಸ ಮಾಡಿರ್ತಕ್ಕಂಥ ಆಂಜನೇಯವರು, ಅವರ ಬ್ರದರ್ ರಾತ್ರಿ 3 ಗಂಟೆಗೆ ಇಲ್ಲಿ ಬಂದು ಉಳ್ಕೊಂಡಿದ್ರು. ಅವರು ಸಹ ಬಂದು ಎಲ್ಲ ಒಟ್ಟು ಬಂದ್ವಿ ಅವ್ರ ಮನೆಗೆ, ಎಲ್ಲರಿಗೂ ಹೇಳಿದ್ವಿ.
ನೋವು ಎಲ್ಲರಿಗಾಗತ್ತೆ, ಆದ್ರೆ ಆ ಫ್ಯಾಮಿಲಿಯವರ ಆ ನೋವಿನಲ್ಲೂ ನನ್ನ ಮಗ ದೇಶಕ್ಕೋಸ್ಕರ ತೀರಿ ಹೋಗಿದ್ದ ಅನ್ನೋ ಭಾವನೆಯನ್ನು ವ್ಯಕ್ತಪಡಿಸಿದ್ರು ನೋಡಿ. ಅದಕ್ಕಿಂತ ಮುಂದೆ ಯಾವುದೂ ಅಲ್ಲ. ನಮ್ಮ ಮಗ, ಅದು ನಮ್ಮ ಈ ಕರಾವಳಿ ಭಾಗದ ಮಕ್ಕಳು ದೇಶ ಸೇವೆಗೆ, ಸೈನ್ಯಕ್ಕೆ ಹೋಗೋದು ತುಂಬ ಕಮ್ಮಿ. ನಮ್ಮಲ್ಲಿ ಡಾಕ್ಟ್ರು, ಇಂಜಿನಿಯರ್ ತುಂಬ ಆಗ್ಬಿಟ್ಟು ದೇಶ ಸೇವೆ ಹೋಗತಕ್ಕಂಥ ಜನ. ಅಂಥದ್ರಲ್ಲಿ ನನ್ನ ಮಗ ದೇಶಕ್ಕೋಸ್ಕರ ತೀರಿ ಹೋಗಿದ್ದಾನೆ ಅಶೋಕಣ್ಣ, ನೀವು ಅಳಬೇಡಿ, ನೀವು ಧೈರ್ಯ ತಂದು ಎಲ್ಲರಿಗೂ, ಉಳಿದ ಸಣ್ಣ ಸಣ್ಣ ಮಕ್ಕಳಿಗೆ ನೀವು ಧೈರ್ಯವನ್ನು ಹೇಳಬೇಕಂದ್ರೆ ಅವರ ತಾಯಿ ಇರ್ಬೋದು, ಅವ್ರ ತಮ್ಮ ಇರ್ಬೋದು, ಹೇಳಿದಾಗ ಆ ದುಃಖದಲ್ಲಿ ಅವರಿಗಿರ್ತಕ್ಕ ದೇಶಭಕ್ತಿ ಎಲ್ಲರಿಗಿದ್ರೆ ನಮ್ಮ ದೇಶಕ್ಕೆ ಕಷ್ಟವನ್ನೇ ಇಲ್ಲ ಅನ್ನೋ ಭಾವನೆ ಬರುತ್ತೆ. ಇಲ್ಲಿಂದ ಒಂದು 8 ಕಿಲೋಮೀಟರ್ ತೆಕ್ಕಟ್ಟೆ ಅಂಥೇಳಿ ಅಲ್ಲಿಗೆ ಪಾರ್ಥಿವ ಶರೀರವನ್ನು ಊರಿನ ಎಲ್ಲ ಹಿರಿಯರು, ಸಂಘ ಸಂಸ್ಥೆಯವರು ಸಾವಿರಾರು ಜನದಲ್ಲಿ ಅದನ್ನು ಪಾರ್ಥಿವ ರಿಸೀವ್ ಮಾಡಿಕೊಂಡು ಇವಾಗಲೇ ಶಾಸಕರು ಮಾತಾಡಿದ್ದಾರೆ, SP sir ಅವರು ಮಾತಾಡಿದ್ದಾರೆ, DC ಅವರು ಮಾತಾಡಿದ್ದಾರೆ, ಪೊಲೀಸ್ ಇಲ್ಲ ಕುಂದಾಪುರ AC ಅವರು ಇರ್ಬೋದು, ತಹಸೀಲ್ದಾರ್ ಇರ್ಬೋದು, ಡಿಪಾರ್ಟ್ಮೆಂಟ್ ಎಲ್ಲರೂ ಸಹ ಮಾತಾಡಿದ್ದಾರೆ. ಅದರ ನಂತರ ಕೋಟೇಶ್ವರಕ್ಕೆ ಬಂದು ಅಲ್ಲಿಂದ 5 ಕಿಲೋಮೀಟರ್ ಮೆರವಣಿಗೆ ಮುಖೇನ ಬಂದು ಕೋಟೇಶ್ವರದಿಂದ ಅವ್ರ ಮನೆಯಲ್ಲೇ ಬಂದು ಇಲ್ಲಿ ಅವರ ಏನು ವಿಧಿವಿಧಾನ ಇದೆ ಅದನ್ನು ಪೂರೈಸಿ, ಅವನ ಕಲಿತ ಶಾಲೆ ಇದೆ ಇಲ್ಲಿಂದ 1 ಕಿಲೋಮೀಟರ್ ದೂರದಲ್ಲಿ, ಅಲ್ಲಿ ಇಡೀ ಊರಿನವರಿಗೆ ಅಂತಿಮ ದರ್ಶನ ಮತ್ತು ಅವರ ಮಾಜಿ ಸೈನಿಕರು ಇರಬಹುದು ಮತ್ತು ಅವರದೆಲ್ಲ ಸ್ನೇಹಿತರ ಅಂತಿಮ ದರ್ಶನಕ್ಕೆ ಎಲ್ಲ ಅವಕಾಶ ಮಾಡಿಕೊಡಿ. ತದನಂತರ ಸಮುದ್ರ ಹತ್ರ ನಮ್ಮ ಪ್ರವಾಸಿ ತಾಣ ಇದೆ, ಅದರ ಪಕ್ಕದಲ್ಲಿ ಅವರದ ವಿಧಿವಿಧಾನ ಪೂರೈಸಬೇಕು. ನಂತರ ನಮ್ಮ ಊರಿನ ಹಿರಿಯರೆಲ್ಲ ಬೆಳಿಗ್ಗೆ ಹೇಳಿದ್ದಾರೆ, ನಮ್ಮ ಊರಿನ ಮಗನ ಒಂದು ಸ್ಮಾರಕ ನಿರ್ಮಾಣ ಕೂಡಲೇ ಆಗಬೇಕು ಅಂತೇಳಿ. ಆ ಪ್ರವಾಸೋದ್ಯಮದ ಪ್ಲೇಸಿನ ಹತ್ತಿರದಲ್ಲೇ ಒಳ್ಳೆ ರೀತಿಯಲ್ಲಿ ಒಂದು ಸ್ಮಾರಕವನ್ನು ಸಹ ನಮ್ಮ ಊರಿನ ವೀರ ಯುವಕನಿಗೆ ಮಾಡಬೇಕು ಅನ್ನೋ ಮನಸ್ಸು.
ಅದಾದ ನಂತರ ಇಲ್ಲಿ ಮುಂಬೈ ಅಟ್ಯಾಕ್ ಆಯ್ತಲ್ಲ, ಅದರ ನಂತರ ಮಿಲಿಟ್ರಿ ಸೇರಬೇಕಂತ ತುಂಬ ಆಸೆ ಪಟ್ಟಿದ್ದು. ಅದರ ನಂತರ ತುಂಬ ಆಸೆ ಪಟ್ಟಿದ್ದು. ಮೊದಲು ಹಾಗೆ ದೇಶ ಸೇವೆ ಮಾಡಬೇಕು ಅಂತಿದ್ದರು. ಇವಾಗ ಕಳ್ಕೊಂಡಿದ್ದೇವೆ ನಾವು ಅವನ್ನ. ಅದಕ್ಕಿಂತ ಈ ಎಲ್ಲ ತುಂಬ ಜನ ಸಾಯ್ತಾರೆ, ಏನೂ ಇಲ್ಲದೆ ಸಾಯ್ತಾರೆ. ಇದು ದೇಶಕ್ಕೆ ಒಟ್ಟು ಸತ್ತಿದಂಥ ಒಂದು ಹೆಮ್ಮೆ ಇದೆ ನಮಗೆ, ದೇಶಕ್ಕಾಗಿ ಪ್ರಾಣ ಬಿಟ್ಟಿದ್ದು.
ನಮ್ಮೂರಿನ ಹೆಮ್ಮೆಯ ಯೋಧ ಅವರಿಗೆ ಮೊದಲಿಗೆ ನಾನು ಭಾವಪೂರ್ಣವಾಗಿ ನಮನವನ್ನು ಸಲ್ಲಿಸ್ತಾ ಇದ್ದೇನೆ. ಅವರು ನಮ್ಮ ಶಾಲೆಯಲ್ಲಿ 97 ಈ ಬ್ಯಾಚ್ನಲ್ಲಿ 1ರಿಂದ 7ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ಮಾಡಿದ್ದಾರೆ. ಅವರಿಗೆ ಅಂದರೆ ಅವರು ತನ್ನ ಬಾಲ್ಯದಲ್ಲಿಯೂ ಕೂಡ ತುಂಬ ಚುರುಕಿನ ವ್ಯಕ್ತಿಯಾಗಿದ್ದರು. ಹಾಗೆ ಬಾಲ್ಯದಲ್ಲಿ ಅವರಿಗೆ ಆಟೋಟ, ಕಲಿಕೆ ಇದೆಲ್ಲದರಲ್ಲೂ ತುಂಬ ಚಟುವಟಿಕೆಯಿಂದ ಇರ್ತಾಯಿದ್ರು. ಸೇನೆಗೆ ಸೇರಬೇಕೆಂಬ ಆಸಕ್ತಿ ಮೊದಲಿಂದ ಇತ್ತು. ಹಾಗೆ ಅವರಿಗೊಂದು ಈ ಸೇನೆಗೆ ಸೇರಬೇಕನ್ನೋದು ಒಂದು ಘಟನೆಯಿಂದ ಅವರು ಪ್ರೇರಣೆ ಪಡೆದ್ರು. ಅದು 2008ರಲ್ಲಿ ಇಲ್ಲಿ ಅದು ಮುಂಬಯಿಯ ತಾಜ್ ಹೋಟೆಲ್ ಮೇಲೆ ಉಗ್ರಗಾಮಿಗಳ ದಾಳಿ ಉಂಟಾದಾಗ ಅದನ್ನು ಅವರು ಆ ದೃಶ್ಯವನ್ನೆಲ್ಲ ನೋಡಿದರು. ಆ ಸಮಯದಲ್ಲಿ ಆ ಉಗ್ರಗಾಮಿಗಳನ್ನು ನಮ್ಮ ಸೇನೆ ಎದುರಿಸಿದ ರೀತಿಯನ್ನು ನೋಡಿ ಅವರಿಗೆ ತುಂಬ ಹೆಮ್ಮೆ ಅನ್ನಿಸ್ತು. ಅದಕ್ಕೆ ಅಂದರೆ ಅವರಲ್ಲೇ ಒಂದು ಮುಂದಿನ ತನ್ನ ಗುರಿಯೇ ಇದೆ ಅನ್ನೋದನ್ನು ಗುರಿಯಾಗಿಟ್ಕೊಂಡಿದ್ದರು. ಅದರಂತೆ 18ನೇ ವಯಸ್ಸಿನಲ್ಲೇ ಅವರು ಸೇನೆಗೆ ಸೇರಿದರು.
ಬಿಜಾಡಿ ಪಿಚರಿ ಶಾಲೆಯಲ್ಲಿ ವಿದ್ಯೆ ಕಲಿತು 18ನೇ ವರ್ಷಕ್ಕೆ ಮಿಲಿಟ್ರಿ ಸೇರಿದರು. ಮಂಗಳೂರಿನಲ್ಲಿ
ಕ್ಯಾಂಪಸ್
ಕ್ಯಾಂಪಸ್ನಲ್ಲಿ ಇದು ಇಂಟರ್ವ್ಯೂ ಮಾಡಿ ಅಲ್ಲಿ ಕ್ಯಾಂಪಸ್ ಸೇರಿದರು. ಅವ್ರು ಭಾರಿ ಕಷ್ಟದಿಂದ ವಿದ್ಯಾಭ್ಯಾಸ ಮಾಡಿದರು. ಇಬ್ಬರು ಅಕ್ಕ ಮತ್ತು ಇವ ಒಬ್ಬನೇ ಹುಡುಗ ತಾಯಿಗೆ. ಬಡ ಕುಟುಂಬದಲ್ಲಿ ಜನಿಸಿ ವಿದ್ಯೆ ಕಲಿಯುವಾಗಲೂ ಭಾರಿ ಕಷ್ಟ ಇದ್ದಿತ್ತು ಅವನಿಗೆ. ತಾಯಿ ದುಡಿದು ಅವನಿಗೆ ವಿದ್ಯೆ ಎಲ್ಲ ಕೊಡ್ತಾಯಿತ್ತು. ತಾಯಿ ಮತ್ತು ಚಿಕ್ಕಮ್ಮನ ಮಗ ಶಿವರಾಮ ಅಂತ ಅವನು ಸಹ ಅವರ ಸಹಾಯದಿಂದ ಅವರಿಗೆ ವಿದ್ಯೆ ಕೊಟ್ಟು ಭಾರಿ ಬಡಸ್ತಿಗೆಯಲ್ಲಿ ವಿದ್ಯೆ ಕೊಟ್ಟು ಕಡೆ ಮಿಲಿಟ್ರಿ ಸೇರಿದರು. ಈಗ ಇತ್ತೀಚೆಗೆ ಅವ ಮೊನ್ನೆ ಕೋಟೇಶ್ವರ ಹಬ್ಬಕ್ಕೆ ಬಂದು ಹೋಗಿದ್ದ. ಇನ್ನು ಸ್ವಲ್ಪ ದಿವಸದಲ್ಲೇ ನಾನು ಬರ್ತೇನೆ, ಒಂದು ವರ್ಷ ಉಂಟು ನಮ್ಮದು ಪೀರಿಯಡ್, ಅದು ಮುಗಿದ ಕೂಡಲೇ ನಾನು ಊರಿಗೆ ಬಂದು ಸೆಟ್ಲ್ ಆಗ್ತೇನೆ ಅಂತ ಹೇಳಿದ್ದ. ಆವಾಗ ಎಲ್ಲ ಹಬ್ಬಕ್ಕೆಲ್ಲ ಮಗಿನ ಬರ್ತಡೇ ಎಲ್ಲ ಮಾಡಿ ಹೋಗಿದ್ದ ಅಷ್ಟೇ.
ಮೊನ್ನೆ ಕೊಡಿ ಹಬ್ಬಕ್ಕೆ ಬಂದಿದ್ದರು.
ಮೊನ್ನೆ ಕೋಡಿ ಹಬ್ಬಕ್ಕೆ ಬಂದು ಬರ್ತಡೇ ಎಲ್ಲ ಮಾಡಿ ಹೋಗಿದ್ದ. ಬರ್ತೇನೆ ಅಂತೇಳಿ ಎರಡನೇ ಅವ ಜಮ್ಮು ಕಾಶ್ಮೀರದಲ್ಲಿ ಕಂದರಕ್ಕೆ ಜೀಪ್ ಬಿದ್ದು, ಮಿಲಿಟ್ರಿ ಜೀಪ್ ಬಿದ್ದು ಅವನು ತೀರಿ ಹೋಗಿದ್ದಾನೆ. ಅವರ ಶವ ಇಲ್ಲಿ ಬಿಜಾಡಿ ಅವರ ಕಲಿತ ಶಾಲೆಗೆ ಬಂದಿದೆ.
ಒಳ್ಳೆಯ ಗುಣನಡತೆಯ ಸಭ್ಯತೆಯ ಹುಡುಗ, ಸರಳ ಸ್ವಭಾವದವ. ಬಾಲ್ಯದಿಂದಲೂ ಸೇನೆಯ ಬಗ್ಗೆ ತವಕ ಇದ್ದಂಥ ಹುಡುಗ. ಕಳೆದ 13 ವರ್ಷಗಳಿಂದ ಸೇವೆ ಮಾಡಿಕೊಂಡಿದ್ದ. ಅನಿರೀಕ್ಷಿತವಾಗಿ ಇಂಥ ಒಂದು ಘಟನೆ ನಡೆದು ಹೋಗಿದೆ.
ನಿಮ್ಮ ಪರಿಚಯದವರ?
ಹೌದು, ನಮಗೆ ಮನೆ ಹತ್ತಿರದವರೇ.
ಬಾಲ್ಯದಿಂದ ಅವ್ರ ಸ್ವಭಾವ ಹೇಗೆ?
ಬಾಲ್ಯದಿಂದ ತುಂಬ ಸೌಮ್ಯ ಸ್ವಭಾವದವ. ಸೇನೆಗೆ ಸೇರಬೇಕಂತ ಭಾರಿ ತುಡಿತ ಇದ್ದಿತ್ತು ಅವನಲ್ಲಿ.
ಅವ್ರು ಬಂದೋಗಿದ್ದಾರೆ ಮೊನ್ನೆ. ತುಂಬ ಅವರು ಒಳ್ಳೆಯದಾಗಬೇಕು. ಇನ್ನು ಮುಂದೆ ಮತ್ತೆ ಹುಟ್ಟಿ ಬರ್ಬೇಕು ಮತ್ತೆ ಅವರು. ತುಂಬ ಒಳ್ಳೆಯ ವ್ಯಕ್ತಿ, ದೇಶಕ್ಕಾಗಿ ತುಂಬ 13 ವರ್ಷ.
ಪರಿಚಯ ಆಯ್ತಾ ನಿಮಗೆ?
ನನಗೆ ಗೊತ್ತಾ ಉಂಟು ಅವನನ್ನು. ಇನ್ನು ಮತ್ತೆ ಹುಟ್ಟಿ ಬರ್ಬೇಕು ಇನ್ನು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.